ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅಪಮಾನ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ಪ್ರತಿಭಟನೆ. ಸಂಸತ್ತಿನ ರಾಜ್ಯಸಭೆ ಅಧಿವೇಶನದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅಪಮಾನ ಮಾಡಿದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ಗಂಗಾವತಿ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಸಿಪಿಐಎಂ ಪಕ್ಷದ ಜಿಲ್ಲಾ ಕಾರ್ಯದರ್ಶಿಯಾದ ನಿರುಪಾದಿ ಬೆಣಕಲ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಲಾಯಿತು. ಈ ದೇಶದಲ್ಲಿ ನಾವು ಎಲ್ಲರೂ ಮಾತನಾಡುತ್ತಿದ್ದೀವಿ, ಊಟ ಮಾಡುತ್ತಿದ್ದೀವಿ, ವಿದ್ಯಾಭ್ಯಾಸ ಮಾಡುತ್ತಿದ್ದೇವೆ ಮತ್ತು ಸ್ವಯಂ ಪ್ರೇರಿತವಾಗಿ ನಿರ್ಧಾರ ತೆಗೆದುಕೊಂಡು ಜೀವನ ನಡೆಸುತ್ತಿದ್ದೇವೆ ಅಂದರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನದಿಂದ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಅಧಿಕಾರದಲ್ಲಿ ಇದ್ದಾರೆ ಅಂದರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅವರು ಬರೆದಿರುವಂತಹ ಸಂವಿಧಾನದಿಂದ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಂದು ಸಂವಿಧಾನ ಬರೆಯದಿದ್ರೆ ಇಂದು ನಾವು ನೀವು ಯಾವುದೋ ಜಮೀನ್ದಾರನ ಮನೆಯಲ್ಲಿ ಮತ್ತು ಬ್ರಿಟಿಷರ ಮನೆಯಲ್ಲಿ ಕೂಲಿ ಕೆಲಸ ಮಾಡಿಕೊಂಡು ಅಥವಾ ರಾಜರ ಗುಲಾಮರಾಗಿ ಅವರ ಮನೆಯಲ್ಲಿ ಕಸ ಗುಡಿಸುವ ಕೆಲಸ ಮಾಡುವ ಪರಿಸ್ಥಿತಿ ಇಂದಿಗೂ ಇರ್ತಿತ್ತು. ಇಂತಹ ಸಂದರ್ಭದಲ್ಲಿ ಸಂವಿಧಾನ ಕೊಟ್ಟಿರುವಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅವ್ಯಾಚ ಶಬ್ದದಿಂದ ನಿಂದನೆ ಮಾಡಿರುವಂತದ್ದನ್ನು ಭಾರತ ಕಮ್ಯುನಿಸ್ಟ್ ಪಕ್ಷ ಇದನ್ನು ಖಂಡಿಸುತ್ತದೆ. ಕೂಡಲೇ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ತಕ್ಷಣ ಸಚಿವ ಸ್ಥಾನದಿಂದ ರಾಜೀನಾಮೆ ನೀಡಿ ಕ್ಷಮೆಯಾಚಿಸಬೇಕೆಂದು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ಸಿಪಿಐಎಂ ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ನಿರುಪಾದಿ ಬೆಣಕಲ್ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷ ಶರಣಪ್ಪ ದೊಡ್ಡಮನಿ ಕೂಡ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಬೆಂಬಲ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಹುಸೇನಪ್ಪ ಕೆ, ತಾಲೂಕು ಕಾರ್ಯದರ್ಶಿ ಶಿವಣ್ಣ ಬೆಣ್ಕಲ್, ಮರಿ ನಾಗಪ್ಪ, ಮಂಜುನಾಥ್ ದಗ್ಗಿ, ಬಸವರಾಜ್ ಮರಕಂಬಿ, ಬಸವರಾಜ್ ಆನೆಗುಂದಿ, ಗಾದೆಪ್ಪ ಬೆಣಕಲ್, ನಾಗರಾಜ್, ಅಂಬರೀಶ್ ಸೇರಿದಂತೆ ಇನ್ನೂ ಅನೇಕರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಸಿಪಿಐಎಂ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ರಾಜೀನಾಮೆ ಕೊಡಲೇಬೇಕು. ಜಿಂದಾಬಾದ್, ಜಿಂದಾಬಾದ್. ಆತ್ಮೀಯ ಬಂಧುಗಳೇ ಮತ್ತು ಪತ್ರಿಕಾ ಮಾಧ್ಯಮದವರೇ, ಇವತ್ತೇನು ಸಿಪಿಎಂ ಪಕ್ಷ ತುರ್ತಾಗಿ ಇವತ್ತು 17ನೇ ತಾರೀಕು ರಾಜ್ಯಸಭೆಯಲ್ಲಿ ಕೇಂದ್ರದ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರವರು ಈ ದೇಶದ ಸಂವಿಧಾನದ ಕುರಿತು, ಈ ದೇಶದ ಸಂವಿಧಾನವನ್ನು ಬರೆದಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಅಪಮಾನಕರ ರೀತಿಯಲ್ಲಿ ಮಾತಾಡಿದ್ದನ್ನ ಇವತ್ತು ನಮ್ಮ ಸಿಪಿಎಂ ಪಕ್ಷ ಖಂಡಿಸುತ್ತೆ. ಖಂಡಿಸುವುದರ ಜೊತೆಗೆ ಇವತ್ತೇನು ಇವರು ಬಿಜೆಪಿಯ RSS ನ ಅಜೆಂಡಾ ಏನೈತಿ ಇವತ್ತು ಮನುಸ್ಮೃತಿ ಅಜೆಂಡಾ, ಈ ಮನುಸ್ಮೃತಿ ಅಜೆಂಡಾವನ್ನ ಏರಿ ಇವತ್ತು ತಮ್ಮ ಏನು ಇವತ್ತು ಮೇಲ್ಜಾತಿ ಕೆಳಜಾತಿ ಎನ್ನುವಂತ ರೀತಿಯಲ್ಲಿ ದುಡಿಯುವವರು ಮತ್ತು ದುಡಿಸಿಕೊಳ್ಳುವವರು ಅಂತ ರೀತಿಯಲ್ಲಿ ಈ ಸಮಾಜವನ್ನ ಹಿಂದಕ್ಕೆ ತರ್ತಕ್ಕಂತ ರೀತಿಯಲ್ಲಿ ಇವತ್ತು ಅಮಿತ್ ಶಾ ಅವರು ಹೇಳಿಕೆ ಇವತ್ತು ತೋರಿಸ್ಕೊಡ್ತದೆ. ಹಂಗಾಗಿ ಇವತ್ತು ಕೂಡಲೇ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಯವರು ಮಧ್ಯಪ್ರವೇಶ ಮಾಡಿ ಕೂಡಲೇ ಅಮಿತ್ ಶಾ ಅವರ ರಾಜೀನಾಮೆಯನ್ನ ಪಡಿಬೇಕು ಅಂತ ಹೇಳಿ ಇವತ್ತು ಸಿಪಿಎಂ ಪಕ್ಷ ಒತ್ತಾಯ ಮಾಡ್ತದೆ. 2004-5 ಸಂದರ್ಭದಲ್ಲಿ ಅವತ್ತಿನ ಗುಜರಾತ್ ಸರ್ಕಾರದಲ್ಲಿ ಅಂದು ಇವತ್ತು ಗುಂಡ ಆಗಿರ್ತಕ್ಕಂಥ ಅಮಿತ್ ಶಾ ಇವರು ಆ ಗುಂಡ ಪ್ರವೃತ್ತಿ ಇವತ್ತು ಕೂಡ ಸದನದಲ್ಲಿ ತೋರಿಸ್ತಾರ ಅಂತಂದ್ರೆ ಇವತ್ತು ಸಿಪಿಎಂ ಪಕ್ಷ ಇವತ್ತು ವಿರೋಧ ಮಾಡಿ ಅವ್ರು ಕೂಡಲೇ ರಾಜೀನಾಮೆ ಕೊಡಬೇಕು, ಇಲ್ಲದ್ರಪ್ಪ ಅಂದ್ರೆ ನಿಮ್ಮ ವಿರುದ್ಧ ನಾವು ದೇಶಾದ್ಯಂತ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡ್ಬೇಕಾಗುತ್ತಂತ ಹೇಳಿ ಈ ಮೂಲಕ ಸಿಪಿಎಂ ಪಕ್ಷ ಎಚ್ಚರಿಕೆಯನ್ನ ಕೊಡ್ತಾ ಇದೆ.
ಸಿಪಿಐಎಂ ಜಿಂದಾಬಾದ್
ಜಿಂದಾಬಾದ್ ಜಿಂದಾಬಾದ್.
ವಾಗಿರ್ತಕ್ಕಂಥ ರೀತಿಯಲ್ಲಿ ಮಾತಾಡಿರ್ತಕ್ಕಂಥ ಕೇಂದ್ರ ಗೃಹ ಸಚಿವರು ತಕ್ಷಣ ರಾಜೀನಾಮೆ ಮಾಡಬೇಕಂತೇಳಿ ಇವತ್ತು ಸಿಪಿಐಎಂ ಪಕ್ಷದಿಂದ ಪ್ರತಿಭಟನೆ ಮಾಡ್ತಿದ್ದು, ಈ ಪ್ರತಿಭಟನೆ ಉದ್ದೇಶಿಸಿ
ನಮ್ಮ ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ಆಗಿರ್ತಕ್ಕಂಥ ನಿರ್ಪಾದಿ ಬೆಣಕಲ್ ಅವರು ಮಾತಾಡ್ಬೇಕಂತ ಹೇಳಿ ಅವ್ರಲ್ಲಿ ಹೇಳ್ತೀನಿ.
ಪಕ್ಷದಲ್ಲಿ ಇವತ್ತು ನಾವು ಮಾತಾಡ್ಲಿಕ್ಕತ್ತೀವಿ ಮತ್ತೆ ಊಟ ಮಾಡ್ಲಿಕ್ಕತ್ತೀವಿ, ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಕಲಿಕತ್ತೀರ, ನಮ್ಮ ಕುಟುಂಬ ವಿದ್ಯಾಭ್ಯಾಸ ಕಲಿಕತ್ತೀರ ಅಂದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರೆದಂತ ಸಂವಿಧಾನದಿಂದ ಇವತ್ತು ನಾವೆಲ್ಲರೂ, ನಾವು ನೀವು ಎಲ್ಲರೂ ಇಲ್ಲಿ ನಿಂತ್ಕೊಂಡಿದ್ದೀವಿ. ಅಷ್ಟು ಕಾಮನ್ ಆದಂತ ವಿಷಯಗಳು. ಇವತ್ತೇನಾದ್ರೂ ಅಂಬೇಡ್ಕರ್ ಅವರು ಸಂವಿಧಾನ ಬರಲಿಲ್ಲ ಅಂದ್ರೆ ಇವತ್ತು ನಾವು ನೀವೆಲ್ಲರೂ ಊರಾಗ ಏನೋ ಗುಲಾಮಗಿರಿತನ ಮಾಡ್ಕೊಂತ ಜಮೀದಾರ್ ಕೈ ಕೂಲಿ ಮಾಡ್ತಾ ಮತ್ತೆ ರಾಜರ ಕೈ ದುಡಿತಾ ಅಥವಾ ಬ್ರಿಟಿಷರ ಕೈ ದುಡಿತಾ ಇವತ್ತು ನಾವೆಲ್ಲರೂ ಇಲ್ಲಿ ಬರ್ತಾ ಇರಲಿಲ್ಲ. ಅಂತ ಸಂದರ್ಭದಲ್ಲಿ ಸಂವಿಧಾನ ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇವತ್ತು ಅಮಿತ್ ಶಾ ಏನಿದಾನ, ಇವತ್ತು ಅವನು ಪಾರ್ಲಿಮೆಂಟ್ ನಲ್ಲಿ ಗೆದ್ದೋಗಿದ್ದಾನ. ಆ ಗೆದ್ದು ಹೋಗಕ್ ಸಹ ಕಾರಣ ಡಾಕ್ಟರ್ BR Ambedkar ಅವ್ರ ಕಾರಣ. ಅವ್ರ ಏನಾದ್ರು ಅಲ್ಲಿ ನಿಂತ್ಕೊಂಡ್ ಹಾಕಾದ್ರ ಮತ್ತೆ ಸರ್ಕಾರ ಆಡಳಿತ ಮಾಡೋಕ ಅಂಬೇಡ್ಕರ್ ಕಾರಣ. ಅದನ್ನೆಲ್ಲದೂ ಇವತ್ತು ಬಿಟ್ಟು ಇವತ್ತು ಒಂದು ಹಿನ್ನೆಲೆ ಏನಿದೆ ಅವರಿಗೆ ಅಂದ್ರೆ ಸಂವಿಧಾನನ ಬದಲಾವಣೆ ಮಾಡ್ಬೇಕು ಹಿನ್ನೆಲೆ ಇಟ್ಕೊಂಡು ಅವರು ಡಾಕ್ಟರ್ BR Ambedkar ಅವರಿಗೇನು ಅನ್ನೋ ಅವಾಚ್ಯ ಶಬ್ದದಿಂದ ಮಾತಾಡಿದಾರ. ಹಿಂಗ ತಕ್ಷಣ ಅವರು ಗೃಹ ಸಚಿವರಿಂದ ರಾಜೀನಾಮೆ ಕೊಡ್ಬೇಕಂತ ಸಿಪಿಎಂ ಪಕ್ಷದಿಂದ ಒತ್ತಡ ಮಾಡ್ತಾ ಇವತ್ತು ಅವ್ರೇನು ನಿಜವಾದ ಅವ್ರ ಮನಸ್ಥಿತಿ ಹೊರಗಾಕಿದ್ದಾರೆ. ಇವತ್ತೇನು ಬಿಜೆಪಿಯ ಅಜೆಂಡಾ ಅದು ಬಿಜೆಪಿ ಅಜೆಂಡಾ, RSS agenda ಅದು. ಸಂವಿಧಾನದ ಬಗ್ಗೆ ಟೀಕೆ ಮಾಡೋದು, ಅಂಬೇಡ್ಕರ್ ಟೀಕೆ ಮಾಡೋದು ಅವ್ರ ಅಜೆಂಡಾ ಅದು, ಅವರ ರಕ್ತಗತ ಬಂದಿದ್ದು. ಹಿಂಗಾಗಿ ನಾವು ಹೇಳ್ತಾ ಇದೀವಿ, ಇವತ್ತಿನ ಡಾಕ್ಟರ್ BR Ambedkar ಬರೆದಂತ ಸಂವಿಧಾನ ಇವತ್ತು ದೊಡ್ಡ ಗ್ರಂಥ ಅದು. ಇಡೀ ಪ್ರಪಂಚಕ್ಕೆ ದೊಡ್ಡ ಗ್ರಂಥ ಇದು. ಇಡೀ ಪ್ರಪಂಚನೇ ಒಳ್ಳಿರ್ತಕ್ಕಂಥ ದೊಡ್ಡ ಸಂವಿಧಾನ ಅದು. ನಮ್ಗೆ ಉಸಿರಾಡ್ಲಿಕ್ಕೆ ಕೊಟ್ಟಂತ ಸಂವಿಧಾನ. ಇವತ್ತು ದೇವರಿಗಿಂತ ದೊಡ್ಡ ಪೂಜೆ ಮಾಡ್ತಕ್ಕಂಥ, ಎಲ್ಲರೂ ಪೂಜೆ ಮಾಡ್ತಕ್ಕಂಥವ್ರು, ಎಲ್ಲರೂ ಉಸಿರಾಡ್ತಕ್ಕಂಥ ಸಂವಿಧಾನದ ಮೇಲೆ, ಕಾನೂನು ಮೇಲೆ ಅಂತರಿಗೆ ಗೌರವ ಕೊಡ್ಲಾರ್ದಂತ ಇಂಥವ್ರು ಮತ್ತು ಪ್ರಜಾಪ್ರತಿನಿಧಿಗಳಾಗೋದು ಸೂಕ್ತ ಅಲ್ಲ. ತಕ್ಷಣ ರಾಜೀನಾಮೆ ಕೊಡ್ಬೇಕಂತ ಈ ಮುಖಾಂತರ ಒತ್ತಾಯಿಸ್ತಾ ಇದ್ದೀವಿ.
ಭಾರತದ ಗೃಹ ಮಂತ್ರಿ ಆಗಿರ್ತಕ್ಕಂಥ ಅಮಿತ್ ಶಾ ಅವರು ಇವತ್ತು ನಮ್ಮ ಇಡೀ ವಿಶ್ವವನ್ನು ಇವತ್ತು ಕೊಂಡಾಡಿರ್ತಕ್ಕಂಥ ಮಹಾನ್ ನಾಯಕನ ಬಗ್ಗೆ ಇವತ್ತು ಅವಹೇಳನವನ್ನು ಹೇಳಿರ್ತಕ್ಕಂಥದ್ದು ತಮಗೆ ನಾಚಿಕೆ ಆಗ್ಬೇಕು ಗೃಹ ಮಂತ್ರಿಗಳಿಗೆ. ಯಾಕಂದ್ರೆ ಇವತ್ತು ಭಾರತದ ಪ್ರತಿಯೊಬ್ಬ ನಾಗರಿಕ ಬದುಕಬೇಕಾದ್ರೆ ಈ ಸಂವಿಧಾನ ಕಾರಣ ಆಗಿದೆ. ಇವತ್ತು ಬಡವ ಬಲ್ಲಿದ ಇನ್ನು ಹಲವು ಸಮಾಜಗಳು ಇವತ್ತು ಜೀವಂತ ಇದ್ರೂ ಸಂವಿಧಾನವನ್ನು ಅನ್ವಯ ಆಗುತ್ತೆ. ಇವತ್ತು ಸಾವನ್ನಪ್ಪಿದ ಮ್ಯಾಗ ಕೂಡ ಸಂವಿಧಾನವನ್ನು ಅನ್ವಯ ಆಗ್ತಕ್ಕಂಥದ್ದು. ಇವತ್ತು ಹಿಂದೆ ರಾಜ್ಯ ಮಹಾರಾಜರು ಇವತ್ತು ಕತ್ತಿ ಖಡ್ಗಗಳನ್ನು ಆಳ್ತಾ ಇದ್ರು. ಇಂಥ ಒಂದು ಸಂದರ್ಭದಲ್ಲಿ ಇಡೀ ಭಾರತದ ಈ ಒಂದು ಸಂವಿಧಾನ ಇವತ್ತು ಆಳ್ತಾ ಇದೆ. ಇವತ್ತು ಈ ಭಾರತ ಶಾಂತಿಯುತವಾಗಿ ನಡಿಬೇಕಾದ್ರ ಈ ಒಂದು ಮಹಾನ್ ನಾಯಕನ ಒಂದು ಈ ಒಂದು ಸಂವಿಧಾನ. ಯಾಕಂದ್ರೆ ಅಂತವ್ರಿಗೆ ಇವತ್ತು ಅವಹೇಳನವನ್ನು ಮಾಡಿರ್ತಕ್ಕಂಥ ಗೃಹ ಮಂತ್ರಿಗಳಿಗೆ ಇವತ್ತು ಧಿಕ್ಕಾರವನ್ನು ಹೇಳೋದ್ರ ಜೊತೆಗೆ ಅವರು ಈ ಒಂದು ಪದವಿಯಿಂದ ರಾಜೀನಾಮೆ ಕೊಡಬೇಕಾಗಿದೆ. ಇವತ್ತು ಸಂವಿಧಾನ ಇಲ್ಲದ್ರೆ ಇವತ್ತು ಪಾರ್ಲಿಮೆಂಟ್ ನಲ್ಲಿ ನೀವು ಗೃಹ ಮಂತ್ರಿ ಆಗ್ತಾ ಇದ್ದಿಲ್ಲ. ಯಾವತ್ತೂ ಒಬ್ಬ ಜಮೀನ್ದಾರ ಮನೆಗೆ ಇವತ್ತು ಕಸ ಬಳಿದು ಜೀವನ ಮಾಡುವಂತ ಸಂದರ್ಭ ಆಗಿದೆ. ಯಾಕಂದ್ರೆ ಇವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇವತ್ತೇನು ಸಮಪಾಳು ಕೊಟ್ಟಂತ ಯಾರಾದ್ರೂ ನಾಯಕರಿದ್ರೆ ಈ ಸಂವಿಧಾನ ಮತ್ತು ಸಂವಿಧಾನ ಬರೆದಂತ ಮಹಾನ್ ನಾಯಕ ಡಾಕ್ಟರ್ BR Ambedkar ಅವರು ಅವರ ಬಗ್ಗೆ ಇವತ್ತು ಅವಹೇಳನವನ್ನು ಮಾತನಾಡಿರ್ತಕ್ಕಂತ ಗೃಹ ಮಂತ್ರಿಗಳಿಗೆ ಕೂಡಲೇ ರಾಜೀನಾಮೆ ಕೊಡಬೇಕು. ಇನ್ನೇನಾದ್ರೂ ಕೇಂದ್ರ ಗೃಹ ಮಂತ್ರಿಗಳು ಮತ್ತು ಕೇಂದ್ರದ ಮಂತ್ರಿಗಳು ಯಾವುದೇ ರೀತಿಯಿಂದ ಇಂಥ ಒಂದು ಸಂದರ್ಭದಲ್ಲಿ ನೀವೇನಾದ್ರೂ ಅವಹೇಳನವನ್ನು ಮಾತಾಡಿದ್ರೆ ಬಾಬಾ ಸಾಹೇಬರ ಬಗ್ಗೆ ನಿಮಗೆ ಕಂಡಲ್ಲೇ ಕಪ್ಪು ಬಟ್ಟೆ ಪ್ರದರ್ಶನ ಮಾಡ್ತೀವಿ ಅಂತೇಳಿ ಕೇಂದ್ರಕ್ಕೆ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ.
ಹಾಗೂ ಪತ್ರಿಕಾ ಮತ್ತು ಟಿವಿ ಮಾಧ್ಯಮದವರೇ ಮತ್ತು ಹಾಗೂ ನಮ್ಮ ಪೊಲೀಸ್ ಇಲಾಖೆಯವರೇ, ಇವತ್ತಾಗಲೇ ನಮ್ಮ ಜಿಲ್ಲಾ ಕಾರ್ಯದರ್ಶಿಯರು ಮತ್ತು ಅನೇಕ ರೈತ ಮುಖಂಡರು ಆಗಲೇ ಮಾತಾಡಿದ್ದಾರೆ. ಇವತ್ತು ಒಂದು ಸದನ ನಡೆಯುವಂತ ಸಂದರ್ಭದಲ್ಲಿ ಕೂಡ ಸಾಕಷ್ಟು ಆಗ್ಲೇ ನಮ್ಮ ಕಾರ್ಯದರ್ಶಿಯರು ಹೇಳಿದ್ರು, ಏನು ಹಿಂದೆ ಎಲ್ಲ ಅವ್ರು ಏನೇನು ಅವ್ಯವಹಾರಗಳನ್ನು ಮಾಡಿದ್ರು, ಏನೇನು ಕೊಲೆ ಪ್ರಕರಣಗಳಲ್ಲಿ ಭಾಗಿಯಾಗಿರ್ತಕ್ಕಂತ ಕೇಂದ್ರದ ಗೃಹ ಮಂತ್ರಿ ಅವರು ಏನು ಅವ್ರ ಮೇಲೆ ಇನ್ನೂ ಕೇಸ್ ನಡೀತಾ ಇದಾವ. ಆ ಕೇಸ್ ನಡೆದಂತೆಲ್ಲ ಕೂಡ ಇವತ್ತು ಇಡೀ ದೇಶದ ಜನ ಅಪ್ಪಿತಪ್ಪಿ ಅವರಿಗೆಲ್ಲ ಓಟ್ ಹಾಕಿ ಇವತ್ತೆಲ್ಲ ಮಂತ್ರಿಗಳನ್ನು ಮಾಡಿದ್ದಾರೆ. ಅವ್ರನ್ನ ಉಳಿಸ್ಕೋಸ್ಕರ ಇವತ್ತೆಲ್ಲ ಪದೇ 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 ಅಂಬೇಡ್ಕರ್ ಬಗ್ಗೆ ಮಾತಾಡ್ತಾರ ನೀವು ಅಂತಂದು ಹೇಳಿ ಹೇಳದೈತಲ್ಲ, ಅದು ಸರಿಯದಲ್ಲ. ಅವ್ರ ಹಕ್ಕು ಇದೆ, ಇಡೀ ಜನ ಅದ್ರ ಬಗ್ಗೆ ಹೋರಾಟ ಮಾಡ್ತಾರ, ಅದ್ರ ಬಗ್ಗೆ ಸಂವಿಧಾನದ ಬಗ್ಗೆ ಇವತ್ತೇನೆಲ್ಲ ಸವಲತ್ತುಗಳನ್ನ ತಗೊಳಕ್ ಬೇಕಾರ ಅಂಬೇಡ್ಕರ್ ಬಗ್ಗೆ ಎತ್ತಬೇಕಾಗುತ್ತೆ, ಎತ್ತಾರ. ಆದ್ರೆ ಸಂವಿಧಾನದಲ್ಲಿ ಇವತ್ತು ಅಂಬೇಡ್ಕರ್ ಬಗ್ಗೆ ಮಾತಾಡದಂತದೈತಲ್ಲ, ಅದು ಸರಿಯಾದದ್ದಲ್ಲ ಅಂತೇಳಿ ಇವತ್ತು ನಮ್ಮ ಏನು ಸಿಪಿಎಂ ಪಕ್ಷ ಇವತ್ತು ಖಂಡನೆ ಮಾಡ್ತದೆ. ಮತ್ತು ಅದ್ರ ಜೊತೆಗೆ ಇವತ್ತು ಸದನ ನಡೆಯತಕ್ಕ ಸಂದರ್ಭದಲ್ಲಿ ಕೂಡ ಇವತ್ತು ಅಮಿತ್ ಶಾ ಅವರು ಮಾತಾಡಿದಂತ ರೀತಿ ಐತಲ್ಲ, ಸರಿಯಾದ ಅಲ್ಲ ಅಂತಂದು ಇವತ್ತು ಹೇಳ್ಕಂತ ಇಡೀ ಸಿಪಿಎಂ ಪಕ್ಷ ಇವತ್ತು ಗಂಗಾವತಿಯಲ್ಲಿ ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ಕೂಡ ಇದನ್ನ ಪ್ರತಿಭಟನೆ ಹಮ್ಮಿಕೊಳ್ತಾ ಇವತ್ತು ಈ ಹೋರಾಟಕ್ಕೆ ಬಂದಿರುವಂತ ಎಲ್ಲ ನಮ್ಮ ಪತ್ರಿಕಾ ಸ್ನೇಹಿತರು ಮತ್ತು ಪೊಲೀಸ್ ಇಲಾಖೆಯವರು ಮತ್ತು ಎಲ್ಲ ನಮ್ಮ ಪಕ್ಷದ ಜಿಲ್ಲಾ ಕಾರ್ಯದರ್ಶಿಗಳು, ತಾಲೂಕು ಕಾರ್ಯದರ್ಶಿಗಳು, ಎಲ್ಲ ಪಕ್ಷದ ಮುಖಂಡರುಗಳು ಮತ್ತು ಬೇರೆ ಬೇರೆ ಸಂಘಟನೆಯಲ್ಲಿ ಬರ್ತಕ್ಕಂತ ಮತ್ತು ನಮ್ಮ ರಾಜ್ಯದ ಮುಖಂಡರುಗಳಾಗಿರುವಂತ ಶರಣಗೌಡರು, ಅನೇಕ ನಮ್ಮ LIC ಮುಖಂಡರು ಕೂಡ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಈ ಹೋರಾಟವನ್ನು ಇಲ್ಲಿ ಮುಕ್ತಾಯ ಮಾಡ್ತೀವಿ ಬಂಧುಗಳೇ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.